Rahul Gandhi ಇವತ್ತು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಒಂದು ಗಂಭೀರ ಆರೋಪ ಮಾಡೋದು. ಗಂಭೀರ ಆರೋಪ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಇನ್ವೆಸ್ಟಿಗೇಷನ್ ಆಗಬೇಕು ಅಂದರು. ಯಾವುದರ ಬಗ್ಗೆ? ಶೇರ್ ಮಾರ್ಕೆಟ್ ಬಗ್ಗೆ. ಶೇರ್ ಮಾರ್ಕೆಟ್ನ ವೊಲಟಾಲಿಟಿ ಏನೇನಾಗಿದೆ ನಿಮಗೆ ಗೊತ್ತು. ಚುನಾವಣೆಗಳ ಘೋಷಣೆ ಆದವು, first, second, third phase election ಆದಮೇಲೆ ಮೋದಿ ಈ ಮಂಗಲಸೂತ್ರ, ಮಟನ್ನು, ಮೀನು ಅಂತೆಲ್ಲ ಮಾತಾಡೋಕ್ಕೆ ಶುರು ಮಾಡಿದ್ರು. ನಿಮ್ಮ ಮೀಸಲಾತಿಯನ್ನು ತೆಗೆದು ಮುಸ್ಲಿಮರಿಗೆ ಕೊಡ್ತಾರೆ ಅಥವಾ ವಲಸಿಗರಿಗೆ ಕೊಡ್ತಾರೆ ಇತ್ಯಾದಿ ಇತ್ಯಾದಿ ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಅದೇ ಟೈಮ್ಗೆ ಸಟ್ಟಾ ಬಾಜಾರ್ ಏನು ಹೇಳೋಕ್ಕೆ ಶುರು ಮಾಡ್ತು, BJP ಒಂದು 290ರ ಆಸ್ಪಾಸಿಗೆ ಬರ್ಬೋದು ಅಂತ. ಎಲೆಕ್ಷನ್ಗಿಂತ ಮುಂಚೆ 330 ಅಂತಿತ್ತು ಸಟ್ಟಾ ಬಾಜಾರ್, 290 ಕಡಿಮೆ ಆಗಿದೆ ಮೊದಲು ಮೂರು ಫೇಸ್ನಲ್ಲಿ ಅಂತ. ಶೇರ್ ಮಾರ್ಕೆಟ್ ಬಿದ್ದುಬಿಡ್ತು. ಬೀಳ್ತಾ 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 ಬಂತು ದಿನದಿಂದ ದಿನಕ್ಕೆ. ಒಂದು ದಿವಸ I remember reading newspaper, ಮೂರನೇ ಹಂತದ ಚುನಾವಣೆ ಆದಮೇಲೆ ಒಂದೇ ದಿವಸ 3.5 ಲಕ್ಷ ಕೋಟಿ ಹೂಡಿಕೆದಾರರಿಗೆ ಲಾಸ್ ಆಯಿತು. 3.5 ಲಕ್ಷ ಕೋಟಿ ಲಾಸು. ಅದಾದ ಮೇಲೆ ಹಿಂಗೆ ಯಾವುದೋ ಇಂಟರ್ವ್ಯೂ ಕೊಡ್ತಾ ಇರುವಾಗ ಅಮಿತ್ ಶಾ, ಏ don't worry, ನೀವು ಧೈರ್ಯವಾಗಿ ಹೂಡಿಕೆ ಮಾಡಿ ಶೇರ್ ಮಾರ್ಕೆಟ್ನಲ್ಲಿ ಅಂದರು. ಧೈರ್ಯವಾಗಿ ಹೂಡಿಕೆ ಮಾಡಿ ನೀವು ಅಂತ. ಅದರ ಅರ್ಥ ಏನು? BJP ಅಧಿಕಾರಕ್ಕೆ ಬರಲಿಕ್ಕಿಲ್ಲ ಅನ್ನುವ ಸುದ್ದಿಯಿಂದಾಗಿ ಶೇರ್ ಮಾರ್ಕೆಟ್ ಬೀಳ್ತಾ ಇದೆ. ಒಂದೇ ದಿವಸಕ್ಕೆ 3-3.5 ಲಕ್ಷ ಕೋಟಿ ಲಾಸ್ ಆಗ್ತಾ ಇದೆ ಹೂಡಿಕೆದಾರರಿಗೆ. ನೀವು ಧೈರ್ಯವಾಗಿ ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ. ಏನು ಹೇಳೋದಕ್ಕೆ ಬಯಸ್ತಾ ಇದ್ರು ಅಮಿತ್ ಶಾ? ನಮ್ಮ ಸರ್ಕಾರ ಬರುತ್ತೆ, ಬಹುಮತದ ಸರ್ಕಾರ ಬರುತ್ತೆ, don't worry, ಹೂಡಿಕೆ ಮಾಡಿ ನೀವು ಧೈರ್ಯವಾಗಿ, ಲಾಭ ಬರುತ್ತೆ ನಿಮಗೆ ಅನ್ನೋ ಥರ ಹೇಳಿದರು. ಅದಕ್ಕೆ ಸರಿಯಾಗಿ 1ನೇ ತಾರೀಕು ಕೊನೆ ಹಂತದ ಮತದಾನ ನಡೀತು. ಆವತ್ತು ಸಂಜೆ ಎಕ್ಸಿಟ್ ಪೋಲ್ಗಳು ಬಂದವು. ಬಹುತೇಕ ಎಕ್ಸಿಟ್ ಪೋಲ್ಗಳು ಕಳೆದ ಸಲಕ್ಕಿಂತ ಹೆಚ್ಚು ಸ್ಥಾನ BJPನೂ ಪಡೆಯುತ್ತೆ, NDAನೂ ಪಡೆಯುತ್ತೆ, ಮತ್ತೊಮ್ಮೆ ಭಾರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರ್ತಾರೆ ಅಂತ ಎಕ್ಸಿಟ್ ಪೋಲ್ಗಳೆಲ್ಲ ಹೇಳಿಬಿಟ್ರು. ಮಾರನೇ ದಿವಸ ಏರ್ತು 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 ಶೇರ್ ಮಾರ್ಕೆಟ್ ಅಂದರೆ. ಜೂನ್ 3ನೇ ತಾರೀಕು ರೆಕಾರ್ಡ್ ಕ್ರಿಯೇಟ್ ಆಯಿತು. ಒಂದು ಟೋಟಲ್ ಅಂಕ ಹೈಯೆಸ್ಟ್ ಪೀಕಿಗೆ ಮುಟ್ಟಿದ್ದು ಶೇರ್ ಮಾರ್ಕೆಟ್ನ ಹಿಸ್ಟ್ರಿಯಲ್ಲಿ ಅವತ್ತು ಜೂನ್ 3ನೇ ತಾರೀಕು. ಒಂದು ದಿನದ ಗ್ರೋತ್ ಅಂತಿರುತ್ತೆ, ನಿನ್ನೆಗಿಂತಲೂ ಇವತ್ತೆಷ್ಟು ಬೆಳೀತು ಅಂತ. 2507 ಅಂಕಗಳು ಸೆನ್ಸೆಕ್ಸ್ ಬೆಳೀತು, 733 ಅಂಕ ನಿಫ್ಟಿ ಬೆಳೀತು. ಅವತ್ತು ಒಂದೇ ದಿವಸ ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದವರಿಗೆ 14 ಲಕ್ಷ ಕೋಟಿ ರೂಪಾಯಿ ಲಾಭ ಬಂತು. ಇಮ್ಯಾಜಿನ್, 14 ಲಕ್ಷ ಕೋಟಿ. ಜೂನ್ 4ನೇ ತಾರೀಕು ರಿಸಲ್ಟು, ಶೇರ್ ಮಾರ್ಕೆಟ್ ಓಪನ್ ಆಯಿತು, ಈ ಕಡೆ ಕೌಂಟಿಂಗ್ ನಡೀತಾ ಇದೆ. BJP ಸಂಖ್ಯೆ ಮೇಲೆ ಏರ್ತಿಲ್ಲ, NDA ಸಂಖ್ಯೆ ಏರ್ತಿಲ್ಲ, INDIA ಏರ್ತಾನೇ ಇದೆ. ಏಕದಮ್ ಶೇರ್ ಮಾರ್ಕೆಟ್ ಬೀಳೋದಕ್ಕೆ ಶುರುವಾಯಿತು. ಹೈಯೆಸ್ಟ್ ಪರ್ ಡೇ ರೇಸ್ ಆಗಿದ್ದು, ಜಾಸ್ತಿ ಆಗಿದ್ದು 2507 ಅಂಕ. ರಿಸಲ್ಟ್ ಬಂದ ದಿವಸ ಬಿದ್ದದ್ದೆಷ್ಟು? 4390 ಅಂಕ ಕೆಳಗೆ ಬಿತ್ತು. 3ನೇ ತಾರೀಕು 14 ಲಕ್ಷ ಕೋಟಿ ಲಾಭ ಮಾಡಿಕೊಂಡ್ರು ಹೂಡಿಕೆದಾರರು. 4ನೇ ತಾರೀಕು 30 ಲಕ್ಷ ಕೋಟಿ ಲಾಸ್ ಆಯಿತು ಶೇರ್ ಮಾರ್ಕೆಟ್ ಬಿದ್ದಿದ್ದಕ್ಕೆ. BJP ಮತ್ತೊಮ್ಮೆ ಸ್ವಂತ ಬಲದೊಂದಿಗೆ ಅಧಿಕಾರಕ್ಕೆ ಬರೋದಿಲ್ಲ ಅನ್ನೋದು ಗೊತ್ತಾದಾಗ 4390 ಅಂಕ ಬಿತ್ತು. ನಿಫ್ಟಿ ನೋಡಿ ಅದನ್ನು 1379 ಅಂಕ ಬಿತ್ತು. ಎಲ್ಲ ಸೇರಿ 30 ಲಕ್ಷ ಕೋಟಿ ರೂಪಾಯಿ ಲಾಸು. ಜೂನ್ 5ನೇ ತಾರೀಕು ಮತ್ತೆ ಪಿಕಪ್ ಆಯಿತು, ಇಲ್ಲ ಮತ್ತೆ ಅಧಿಕಾರಕ್ಕೆ ಬರ್ತಾರೆ ಇವರು ಅಂತ. ಹೂಡಿಕೆದಾರರು ಯಾವಾಗಲೂ ಸ್ಟೇಬಲ್ ಗೌರ್ಮೆಂಟ್ ಇರುತ್ತೋ ಇಲ್ವೋ ನೋಡ್ತಿರ್ತಾರೆ. ಸ್ಟೇಬಲ್ ಗೌರ್ಮೆಂಟ್ ಇರುತ್ತೋ ಇಲ್ವೋ ಅಂತ. ಸ್ಟೇಬಲ್ ಗೌರ್ಮೆಂಟ್ ಇರೋದಿಲ್ಲ ಅಂದರೆ ರಿಸ್ಕ್ ತಗೊಳ್ಳೋದಿಲ್ಲ ಅವರು, ಹೂಡಿಕೆ ಮಾಡೋದು ತೆಗೆದು ಇನ್ನೆಲ್ಲೋ ಬೇರೆ ಕಡೆ ಇನ್ವೆಸ್ಟ್ ಮಾಡೋಣ ಅಂತ. ಜೂನ್ 5 ಮತ್ತೆ ಮತ್ತೆ ಮೇಲೆ ಇರುತ್ತೆ, 227 ಅಂಕ ನಿಫ್ಟಿ ಮೊದಲಿದ್ದಂಗೆ ಬಂತು. ಸೆನ್ಸೆಕ್ಸ್ ಇನ್ನೂ ಅಷ್ಟು ಬಂದಿಲ್ಲ, 2303 ಅಂಕ ಏರ್ತು. 10ರಿಂದ 12 ಲಕ್ಷ ಕೋಟಿ ಮತ್ತೆ ಲಾಭ ಮಾಡಿಕೊಂಡ್ರು. ಜೂನ್ 6 201 ಅಂಕ ನಿಫ್ಟಿ ಏರ್ತು, 292 ಅಂಕ ಸೆನ್ಸೆಕ್ಸ್ ಏರ್ತು. Rahul Gandhi ಇದನ್ನು ಸ್ಕ್ಯಾಮ್ ಅಂತ ಇದ್ದಾರೆ, ಇದು ಸ್ಕ್ಯಾಮ್ ಅಂತಿದ್ದಾರೆ Rahul Gandhi. ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ ಒಂದ್ಸಲ.
लाख करोड़ रुपए का लॉस होता है। किसका लॉस होता है? रिटेल इन्वेस्टर्स का लॉस होता है। तो ये जो आप देख रहे हैं, हिंदुस्तान की स्टॉक मार्केट की हिस्ट्री का सबसे बड़ा स्कैम है और इसके बारे में हम कुछ सवाल पूछना चाहते हैं। पहला सवाल, why did PM and HM give specific investment advice to the 5 crore families investing in the stock market? Is it their job to give investment advice? Second, why both interviews were given to the same media house owned by the same business group, which is also under SEBI investigation for manipulating stock market? Third, what is the connection between the BJP, the fake exit pollsters, and the dubious foreign investors who invested one day before the exit polls were announced and made a huge profit at the cost of 5 crore families? We demand a JPC into this. We are absolutely convinced that this is a scam.
ಅಂದರೆ ಒಂದಷ್ಟು ಸಂಶಯಗಳಿದ್ದಾವೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಪಾರ್ಲಿಮೆಂಟ್ ಆದಮೇಲೆ ಅದರ ಬಗ್ಗೆ ಕಾಂಗ್ರೆಸ್ ಒತ್ತಾಯ ಮಾಡುತ್ತೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.